ಸ್ನೇಹಿತರೆ, ಹತ್ತನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮುಗ್ದುಮಿಟ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಅಧ್ಯಾಯ ಹದಿಮೂರು ನಮ್ಮ ಪರಿಸರ ಘಟಕಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ನಮ್ಮ ಪರಿಸರ ಘಟಕದಲ್ಲಿ ಬರ್ತಕ್ಕಂಥ ಮೊದಲನೇ ಟಾಪಿಕ್ಕು ಪರಿಸರ ವ್ಯವಸ್ಥೆ ಅಂದರೆ ಏನಂತ ತಿಳ್ಕೊಳ್ಳೋಣ.
ಒಂದು ಪರಿಸರ ವ್ಯವಸ್ಥೆಯಲ್ಲಿ ಸಸ್ಯಗಳು, ಪ್ರಾಣಿಗಳು, ಸೂಕ್ಷ್ಮಾಣುಜೀವಿಗಳು, ಮಾನವಗಳು ಸೇರಿದಂತೆ ಎಲ್ಲವುಗಳನ್ನು ಜೀವಿಗಳಂತ ಕರೆಯಲಾಗ್ತದೆ. ಅದೇ ರೀತಿಯಾಗಿ ಪರಿಸರ ವ್ಯವಸ್ಥೆಯಲ್ಲಿ ಉಷ್ಣತೆ, ಮಳೆ, ಗಾಳಿ, ನೀರು, ಮಣ್ಣು, ಖನಿಜ ಈ ರೀತಿ ಅಜೈವಿಕ ಘಟಕಗಳಿರ್ತಾವೆ. ಹೀಗೆ ಜೈವಿಕ ಮತ್ತು ಅಜೈವಿಕ ಘಟಕಗಳ ನಡುವೆ ಪರಸ್ಪರ ಪ್ರತಿವರ್ತನೆ ನಡೀತಿರ್ತದೆ. ಅದಕ್ಕೆ ನಾವು ಪರಿವರ್ತನೆ ನಡೆದು ಒಂದು ಪರಿಸರ ವ್ಯವಸ್ಥೆ ರೂಪುಗೊಳ್ಳುತ್ತದೆ. ಅದನ್ನು ಇಲ್ಲಿ ಚಿತ್ರಾತ್ಮಕವಾಗಿ ನೋಡಬಹುದು. ಪರಿಸರ ವ್ಯವಸ್ಥೆಯಲ್ಲಿ ಜೈವಿಕ ಅಜೈವಿಕ ಘಟಕವನ್ನು ಯಾವ ರೀತಿ ಅವಲಂಬನೆ ಆಗಿರ್ತಾವೆ ಅನ್ನೋದನ್ನು ನಾವು ನೋಡಬಹುದು. ಉದಾಹರಣೆಗೆ ಒಂದು ಉದ್ಯಾನವನದಲ್ಲಿ ಭೇಟಿ ನೀಡಿದಾಗ ಅಲ್ಲಿ ಹುಲ್ಲು, ಮರಗಳು, ಗುಲಾಬಿ, ಮಲ್ಲಿಗೆ, ಸೂರ್ಯಕಾಂತಿ ಇವೇ ಮೊದಲಾದ ಹೂ ಬಿಡುವ ಸಸ್ಯಗಳನ್ನು, ಪ್ರಾಣಿಗಳಾದ ಕಪ್ಪೆ, ಕೀಟಗಳು, ಪಕ್ಷಿಗಳು ಇತ್ಯಾದಿ ಜೀವಿಗಳನ್ನು ಹೊಂದಿರ್ತಾವು. ಈ ಎಲ್ಲ ಜೀವಿಗಳು ಪರಸ್ಪರ ಪ್ರತಿವರ್ತಿಸ್ತಾವು. ಅವುಗಳ ಬೆಳವಣಿಗೆ, ಸಂತಾನೋತ್ಪತ್ತಿ ಮತ್ತು ಇನ್ನಿತರ ಕ್ರಿಯೆಗಳಿಗೆ ಪರಿಸರ ವ್ಯವಸ್ಥೆ ಅಜೈವಿಕ ಘಟಕಗಳಿಂದ ಪ್ರಭಾವಿಸಲ್ಪಟ್ಟಿರ್ತವೆ. ಆದ್ದರಿಂದ ಉದ್ಯಾನ ಒಂದು ಪರಿಸರ ವ್ಯವಸ್ಥೆ ಆಗ್ತದೆ. ಅಂದರೆ ಪರಿಸರ ವ್ಯವಸ್ಥೆಯಲ್ಲಿ ನೈಸರ್ಗಿಕ ಪರಿಸರ ವ್ಯವಸ್ಥೆ, ಕೃತಕ ಪರಿಸರ ವ್ಯವಸ್ಥೆ ಅಂತ ಎರಡು ರೀತಿ ವಿಧಗಳು ಬರ್ತಾವು. ನಿಸರ್ಗದಲ್ಲಿ ಸ್ವಾಭಾವಿಕವಾಗಿ ಸಿಗ್ತಕ್ಕಂಥ ಪರಿಸರ ವ್ಯವಸ್ಥೆ ಯಾವುದಂದ್ರೆ ಅರಣ್ಯಗಳು, ಕೆರೆಗಳು, ಸರೋವರಗಳು ಇವು ನೈಸರ್ಗಿಕ ಪರಿಸರ ವ್ಯವಸ್ಥೆಗಳಾಗ್ತಾವು. ಇನ್ನು ಮಾನವ ನಿರ್ಮಿತ ಪರಿಸರ ವ್ಯವಸ್ಥೆಗಳಂದಾಗ ಅವು ಉದ್ಯಾನವನ, ಪೈರು ಗದ್ದೆಗಳನ್ನು ಉದಾಹರಣೆಯಾಗಿ ತೆಗೆದುಕೊಳ್ಬೋದು. ಜೀವಿಗಳು ಪರಿಸರದಿಂದ ತಮ್ಮ ಜೀವನಾಧಾರದ ಶಕ್ತಿಯನ್ನು ಹೇಗೆ ಪಡೆದುಕೊಳ್ಳುತ್ತವೆ ಎನ್ನುವುದರ ಆಧಾರದ ಮೇಲೆ ಅವುಗಳನ್ನು ಉತ್ಪಾದಕರು, ಭಕ್ಷಕರು, ವಿಘಟಕರು ಅಂತ ವಿಂಗಡಣೆ ಮಾಡಲಾಗ್ತದೆ. ಹಾಗಾದ್ರೆ ಇಲ್ಲಿ ಉತ್ಪಾದಕರು ಅಂದಾಗ ಯಾವ ಜೀವಿಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತಲ್ಲ ಅಂಥ ಜೀವಿಗಳನ್ನು ಉತ್ಪಾದಕ ಜೀವಿ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಹಸಿರು ಸಸ್ಯಗಳು, ಕೆಲವು ಬ್ಯಾಕ್ಟೀರಿಯಾಗಳು ಬರ್ತಾವು. ಅದರ ಹಸಿರು ಸಸ್ಯಗಳದ್ದು ಏನು ಮಾಡ್ತಾವಂದ್ರೆ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ತಕ್ಕಂಥ ಸಾಮರ್ಥ್ಯ ಹೊಂದಿರೋದ್ರಿಂದ ಅವುಗಳನ್ನು ಸ್ವಪೋಷಕ ಜೀವಿಗಳಂತ ಕರೆಯಲಾಗ್ತದೆ. ಭೂ ಪರಿಸರ ವ್ಯವಸ್ಥೆಯಲ್ಲಿ ಹಸಿರು ಸಸ್ಯಗಳು ಸ್ವಪೋಷಕ ಆದ್ರೆ ಜಲ ಪರಿಸರ ವ್ಯವಸ್ಥೆಯಲ್ಲಿ ಶೈವಲಗಳು ಸ್ವಪೋಷಕಗಳಾಗಿರ್ತಾವು. ಇನ್ನು ಜೀವಿಗಳು ತಮ್ಮ ಪೋಷಣೆಗಾಗಿ ಉತ್ಪಾದಕರು ನೇರವಾಗಿ ಅಥವಾ ಪರೋಕ್ಷವಾಗಿ ಅವಲಂಬಿಸಿರ್ತಾವು. ಉತ್ಪಾದಕರು ಉತ್ಪಾದಿಸಿದ ಆಹಾರವನ್ನು ನೇರವಾಗಿ ಅಥವಾ ಇತರ ಭಕ್ಷಕ ಜೀವಿಯಿಂದ ಪರೋಕ್ಷವಾಗಿ ಭಕ್ಷಿಸುವ ಜೀವಿಗಳಿಗೆ ಭಕ್ಷಕರು ಅಂತ ಕರೆಯಲಾಗ್ತದೆ.
ಉತ್ಪಾದಕರು ಉತ್ಪಾದಿಸಿದ ಆಹಾರವನ್ನು ನೇರವಾಗಿ ಅಥವಾ ಇತರ ಭಕ್ಷಕ ಜೀವಿಗಳನ್ನು ಪರೋಕ್ಷವಾಗಿ ಭಕ್ಷಿಸುವ ಜೀವಿಗಳನ್ನು ನಾವು ಭಕ್ಷಕಗಳಂತ ಕರೆಯಲಾಗ್ತದೆ. ಇನ್ನು ಭಕ್ಷಕಗಳನ್ನು ಮೂರು ಗುಂಪು ಮಾಡ್ತವು: ಸಸ್ಯಾಹಾರಿಗಳು, ಮಾಂಸಾಹಾರಿಗಳು, ಸರ್ವಾಹಾರಿಗಳು ಮತ್ತು ಪರಾವಲಂಬಿಗಳು ಅಂತ ಭಕ್ಷಕ ಜೀವಿಗಳನ್ನು ಮಾಡ್ತಾವು. ಕೇವಲ ಸಸ್ಯಗಳನ್ನು ಮಾತ್ರ ಆಹಾರವಾಗಿ ಸೇವಿಸುವ ಪ್ರಾಣಿಗಳನ್ನು ಸಸ್ಯಾಹಾರಿಗಳಂತ ಕರೆಯಲಾಗ್ತದೆ. ಪರಿಸರ ವ್ಯವಸ್ಥೆಯಲ್ಲಿ ನೇರವಾಗಿ ಸಸ್ಯಗಳಿಂದ ತಮ್ಮ ಆಹಾರ ಶಕ್ತಿಯನ್ನು ಗಳಿಸುವ ಪ್ರಾಣಿಗಳನ್ನು ಪ್ರಾಥಮಿಕ ಭಕ್ಷಕ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಮಿಡತೆ, ಮೊಲ, ಜಿಂಕೆ, ಹಸುಗಳನ್ನು ಕೊಡ್ಬೋದು. ಎಲ್ಲ ಸಸ್ಯಾಹಾರಿಗಳು ಪ್ರಾಥಮಿಕ ಭಕ್ಷಕ ಜೀವಿಗಳಾಗಿರ್ತವು, ಅಂದ್ರೆ ಪ್ರೈಮರಿ ಕನ್ಸ್ಯೂಮರ್ಸ್ ಆಗಿರ್ತವು. ಸಸ್ಯಾಹಾರಿಗಳನ್ನು ತಿಂದು ಬದುಕುವ ಪ್ರಾಣಿಗಳನ್ನು ದ್ವಿತೀಯ ಭಕ್ಷಕರು ಅಂತ ಕರೆಯಲಾಗ್ತದೆ. ಮಿಡತೆ ಕಪ್ಪೆಗೆ ಆಹಾರವಾದ್ರೆ ಮೊಲ, ಜಿಂಕೆ, ಹಸು, ಸಿಂಹ ಮತ್ತು ಹುಲಿಗೆ ಆಹಾರವಾಗಿರ್ತದೆ. ಇಲ್ಲಿ ಕಪ್ಪೆ, ಸಿಂಹ, ಹುಲಿ ದ್ವಿತೀಯ ಭಕ್ಷಕ ಜೀವಿಗಳಾಗಿರ್ತವು. ಇನ್ನು ದ್ವಿತೀಯ ಭಕ್ಷಕವನ್ನು ತಿಂತಕ್ಕಂಥ ಪ್ರಾಣಿಗಳಿಗೆ ತೃತೀಯ ಭಕ್ಷಕ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಮಿಡತೆಯನ್ನು ತಿನ್ನುವ ಕಪ್ಪೆ ಕಪ್ಪೆಗಳು ಹಾವಿಗೆ ಆಹಾರವಾಗ್ತವು. ತೃತೀಯ ಭಕ್ಷಕವನ್ನು ತಮ್ಮ ಆಹಾರವಾಗಿ ಸೇವಿಸುವ ಪ್ರಾಣಿಗಳಿಗೆ ಚತುರ್ಥಕ ಭಕ್ಷಕ ಅಂತ ಕರೆಯಲಾಗ್ತದೆ. ಅಂದ್ರೆ ಕಪ್ಪೆಗಳನ್ನು ತಿಂತಕ್ಕಂಥ ಹಾವುಗಳನ್ನು ಹದ್ದುಗಳು ಸೆರೆ ಹಿಡಿದು ಆಹಾರವನ್ನು ಸೇವನೆ ಮಾಡ್ತಾವು, ಅವು ಚತುರ್ಥಕ ಭಕ್ಷಕಗಳಾಗಿರ್ತಾವೆ. ಇಲ್ಲಿ ಚಿತ್ರವನ್ನು ನೋಡ್ಬೋದು. ಹುಲ್ಲನ್ನು ತಿಂತಕ್ಕಂಥ ಮಿಡತೆ, ಮಿಡತೆ ತಿಂತಕ್ಕಂಥ ಕಪ್ಪೆ, ಕಪ್ಪೆ ತಿಂತಕ್ಕಂಥ ಹಾವು, ಹಾವನ್ನು ತಿಂತಕ್ಕಂಥ ಹದ್ದು. ಅಂದರೆ ಒಟ್ಟಾರೆಯಾಗಿ ಪರಿಸರ ವ್ಯವಸ್ಥೆಯಲ್ಲಿ ಭಕ್ಷಿಸುವ ಮತ್ತು ಭಕ್ಷಿಸಲ್ಪಡುವ ಜೀವಿಗಳ ನಡುವೆ ಸಂಬಂಧವನ್ನು ನೋಡ್ಬೋದು. ಹಾಗಾದ್ರೆ ಇಲ್ಲಿ ಎಲ್ಲಿಂದ ಶಕ್ತಿ ವರ್ಗಾವಣೆ ಆಗ್ತದಂದ್ರೆ ಸೂರ್ಯನಿಂದ ಶಕ್ತಿ ವರ್ಗಾವಣೆ ಆಗ್ತದೆ. ಎಲ್ಲ ಸಸ್ಯಗಳು ದ್ವಿತೀಯ ಸಂಶ್ಲೇಷಣೆ ಮೂಲಕ ಎಲೆಗಳ ಮೂಲಕ ಬೀಳ್ತಕ್ಕಂಥ ಸೂರ್ಯನ ಬೆಳಕಿನ ಪ್ರಮಾಣದಲ್ಲಿ ಕೇವಲ ಹತ್ತರಷ್ಟು ಮಾತ್ರ ಶಕ್ತಿಯನ್ನು ಬಳಸಿಕೊಳ್ತಾವೆ, ಆಹಾರ ಶಕ್ತಿಯಾಗಿ ಪರಿವರ್ತನೆ ಮಾಡ್ತಾವು. ಇನ್ನು ತೊಂಬತ್ತರಷ್ಟು ಶಕ್ತಿ ಉಷ್ಣ ರೂಪದಲ್ಲಿ ನಷ್ಟವಾಗ್ತಕ್ಕಂಥದ್ದು. ಹೀಗೆ ಪ್ರತಿ ಪೋಷಣಾ ಸ್ತರದಲ್ಲಿ ಶಕ್ತಿಯ ಪ್ರಮಾಣ ಕೇವಲ ಹತ್ತರಷ್ಟು ಮಾತ್ರ ನಾವು ವರ್ಗಾವಣೆ ಆಗೋದನ್ನು ನೋಡ್ಬೋದು. ಅಲ್ಲಿ ಪರಿಸರ ವ್ಯವಸ್ಥೆ ಅಂದ್ರೆ ಉತ್ಪಾದಕರಿಂದ ಸಸ್ಯಾಹಾರಿ, ಸಸ್ಯಾಹಾರಿ ಮಾಂಸಾಹಾರಿ, ಮಾಂಸಾಹಾರಿ ವಿಘಟಕ, ಹಿಂಗೆ ಕೇವಲ ಹತ್ತರಷ್ಟು ಮಾತ್ರ ಶಕ್ತಿ, ಆಹಾರ ಶಕ್ತಿ ಯಾವಾಗಲೂ ವರ್ಗಾವಣೆ ಆಗ್ತಿರ್ತದೆ. ಹೀಗೆ ಸಂಕೀರ್ಣವಾದ ಸಾವಯವ ಪದಾರ್ಥ, ಸರಳ ನಿರವಯವ ಪದಾರ್ಥಗಳ ವಿಘಟನೆ ಮಾಡ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳು ಅವು ವಿಘಟಕಗಳಾಗಿರ್ತಾವೆ. ಉದಾಹರಣೆಗೆ ಬ್ಯಾಕ್ಟೀರಿಯಾಗಳು, ಶಿಲೀಂಧ್ರಗಳನ್ನು ನಾವು ಕೊಡಬಹುದಾಗಿದೆ. ಆಹಾರ ಸರಪಳಿ ಮತ್ತು ಆಹಾರ ಜಾಲ. ಪೋಷಣಾ ಸಂಬಂಧದಲ್ಲಿ ಒಂದು ಒಂದು ಪೋಷಣಾ ಸ್ತರದಿಂದ ಮತ್ತೊಂದು ಪೋಷಣಾ ಸ್ತರಕ್ಕೆ ಆಹಾರ ಶಕ್ತಿ ಏನಾಗ್ತದೆ, ವರ್ಗಾವಣೆ ಆಗ್ತದೆ. ವರ್ಗಾವಣೆ ಆಗುವ ಪ್ರಕ್ರಿಯೆಯನ್ನು ಆಹಾರ ಸರಪಳಿ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಹುಲ್ಲನ್ನು ತಿಂತಕ್ಕಂಥ ಮಿಡತೆ, ಹುಲ್ಲು ಪೋಷಣಾ ಸ್ತರ ಒಂದು ಆಗ್ತದೆ, ಮಿಡತೆ ಪೋಷಣಾ ಸ್ತರ ಎರಡು ಆಗ್ತದೆ. ಹೀಗೆ ಪೋಷಣಾ ಸ್ತರಗಳು ಐದು ಪೋಷಣಾ ಸ್ತರಗಳನ್ನ ಇಲ್ಲಿ ನೋಡ್ಬೋದು. ಮೊದಲನೇ ಪೋಷಣಾ ಸ್ತರದಲ್ಲಿ ಉತ್ಪಾದಕರು ಬಂದ್ರೆ, ಎರಡನೇ ಪೋಷಣಾ ಸ್ತರದಲ್ಲಿ ಭಕ್ಷಕ ಜೀವಿಗಳು ಬರ್ತವೆ. ಅಂದ್ರೆ ಪ್ರಾಥಮಿಕ ಭಕ್ಷಕ, ದ್ವಿತೀಯ ಭಕ್ಷಕ, ತೃತೀಯ ಭಕ್ಷಕ, ಚತುರ್ಥಕ ಭಕ್ಷಕ ಅಂತ ನಾವು ವಿಂಗಡಣೆ ಮಾಡ್ಲಾಗ್ತದ. ಹೀಗೆ ಪ್ರತಿಯೊಂದು ಪೋಷಣಾ ಸ್ತರದಲ್ಲಿ ಏನಾಗ್ತದ, ಶಕ್ತಿಯ ವರ್ಗಾವಣೆ ಆಗ್ತಿರ್ತದೆ. ಅಂದ್ರೆ ಒಂದು ಆಹಾರ ಸರಪಳಿಯಲ್ಲಿ ಗರಿಷ್ಠವಾಗಿ ಎಷ್ಟು ಪೋಷಣಾ ಸ್ತರಗಳಿರ್ತಾವೆ ಅಂದ್ರೆ ಮೂರರಿಂದ ನಾಲ್ಕು ಗರಿಷ್ಠ ಪೋಷಣಾ ಸ್ತರಗಳಿರ್ತಾವು. ಆದರೆ ಕೆಲವು ಆಹಾರ ಸರಪಳಿಯಲ್ಲಿ ಅತ್ಯಂತ ದೊಡ್ಡ ಆಹಾರ ಸರಪಳಿ ಐದು ಪೋಷಣಾ ಸ್ತರಗಳಿರೋದನ್ನು ನಾವು ಕಂಡುಹಿಡಿಬೋದು. ಅದು ಯಾವುದಂದ್ರೆ ಇದು ಹುಲ್ಲನ್ನು ತಿಂತಕ್ಕಂಥ ಮಿಡತೆ, ಮಿಡತೆ ತಿಂತಕ್ಕಂಥ ಕಪ್ಪೆ, ಕಪ್ಪೆ ತಿಂತಕ್ಕಂಥ ಹಾವು, ಹಾವು ತಿಂತಕ್ಕಂಥ ಹದ್ದನ್ನು ಉದಾಹರಣೆಗೆ ತೆಗೆದುಕೊಳ್ಬೋದು. ಒಂದು ಪರಿಸರ ವ್ಯವಸ್ಥೆಯಲ್ಲಿ ಸಾವಿರಾರು ಬಗೆಯ ಆಹಾರ ಸರಪಳಿಗಳು ಇರಬಹುದು. ಯಾಕಂದ್ರೆ ಯಾವುದೇ ಒಂದು ಸಸ್ಯ ಹಲವು ಬಗೆಯ ಸಸ್ಯಾಹಾರಿಗಳಿಗೆ ಆಹಾರವಾಗಬಹುದು. ಪ್ರಾಥಮಿಕ ಭಕ್ಷಕ ಪ್ರಾಣಿಯೊಂದು ಹಲವು ಬಗೆಯ ದ್ವಿತೀಯಕ ಭಕ್ಷಕ ಪ್ರಾಣಿಗಳಾಗಿ ಪ್ರಾಣಿಗಳಿಗೆ ಆಹಾರವಾಗಬಹುದು. ದ್ವಿತೀಯಕ ಭಕ್ಷಕರು ತೃತೀಯ ಭಕ್ಷಕರಿಗೆ, ತೃತೀಯ ಭಕ್ಷಕವು ಚತುರ್ಥಕ ಭಕ್ಷಕ ಪ್ರಾಣಿಗಳಿಗೆ ಆಹಾರ ಆಹಾರವಾಗಬಹುದು. ನಂತರ ವಿಘಟಕ ಜೀವಿಗಳು ಸತ್ತ ಜೀವಿಗಳನ್ನ ವಿಘಟಿಸಿ ನಿರಂತರ ನಿರವಯವ ಪೋಷಕಗಳಾಗಿ ಪರಿವರ್ತಿಸಿ ಉತ್ಪಾದಕ ಸಸ್ಯಗಳಿಗೆ ಒದಗಿಸ್ತವು. ಇನ್ನು ಆಹಾರ ಸರಪಳಿಯನ್ನು ಮೂರು ಬಗೆಗಳಾಗಿ ವಿಂಗಡಣೆ ಮಾಡಲಾಗ್ತದೆ. ಸಸ್ಯಾಹಾರಿ ಆಹಾರ ಸರಪಳಿ, ಕೊಳೆತಿನಿಯ ಆಹಾರ ಸರಪಳಿ, ಪರಾವಲಂಬಿ ಆಹಾರ ಸರಪಳಿ ಅಂತ ಮೂರು ರೀತಿಯಾಗಿ ವಿಂಗಡಣೆ ಮಾಡಲಾಗ್ತದೆ. ಅಂದ್ರೆ ಸಸ್ಯಾಹಾರಿ ಆಹಾರ ಸರಪಳಿ ಎಂದಾಗ ಆಹಾರ ಸರಪಳಿಯಲ್ಲಿ ಪ್ರಾಥಮಿಕ ಭಕ್ಷಕವು ಸಸ್ಯಾಹಾರಿ ಪ್ರಾಣಿಯಾಗಿದ್ದರೆ ಅಂಥ ಆಹಾರ ಸರಪಳಿಯನ್ನು ಸಸ್ಯಾಹಾರಿ ಆಹಾರ ಸರಪಳಿ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಹಸಿರು ಸಸ್ಯವನ್ನು ತಿಂತಕ್ಕಂಥ ಮೊಲ, ಮೊಲವನ್ನು ತಿಂತಕ್ಕಂಥ ತೋಳು, ತೋಳನ್ನು ತಿಂತಕ್ಕಂಥ ಸಿಂಹ. ಇನ್ನು ಕೊಳತಿನಿ ಆಹಾರ ಸರಪಳಿ ಅಂದಾಗ ಪ್ರಾಥಮಿಕ ಭಕ್ಷಕ ಪ್ರಾಣಿಯು ಸತ್ತ ಸಸ್ಯ ಮತ್ತು ಪ್ರಾಣಿಗಳ ದೇಹದಿಂದ ತಮ್ಮ ಆಹಾರವನ್ನು ಪಡೆದುಕೊಳ್ಳುವ ಆಹಾರ ಸರಪಳಿಗೆ ಕೊಳತಿನಿ ಆಹಾರ ಸರಪಳಿ ಅಂತ ಕರೆಯಲಾಗ್ತದೆ. ಉದುರಿದ ಒಣ ಎಲೆಗಳು, ಸತ್ತ ಮರದ ಭಾಗಗಳು ಮುಂತಾದ ಸಾವಯವ ಪದಾರ್ಥ ತಿಂತಕ್ಕಂಥ ಇರುವೆ, ಎರೆಹುಳು, ಜರಿ, ಏಡಿ ಮುಂತಾದ ಪ್ರಾಣಿಗಳನ್ನ ಈ ವರ್ಗಕ್ಕೆ ಸೇರಿಸಲಾಗ್ತದೆ. ಇನ್ನು ಪರಾವಲಂಬಿ ಆಹಾರ ಸರಪಳಿ ಅಂದಾಗ ಪ್ರತಿ ಪೋಷಣಾ ಸ್ತರದಲ್ಲಿ ಪರಾವಲಂಬಿ ಪ್ರಾಣಿಗಳ ಮೂಲಕ ಆಹಾರ ಶಕ್ತಿ ವರ್ಗಾವಣೆ ಆಗುವ ಆಹಾರ ಸರಪಳಿಗೆ ಪರಾವಲಂಬಿ ಆಹಾರ ಸರಪಳಿ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಹಕ್ಕಿಗಳು ಮರದ ಮೇಲೆ, ಹೇನುಗಳು ಹಕ್ಕಿಯ ಮೇಲೆ, ಆದಿಜೀವಿಗಳು ಹೇನುಗಳ ಒಳಗೆ ಪರಾವಲಂಬಿಯಾಗಿ ಜೀವಿಸ್ತವು. ಇನ್ನು ಆಹಾರ ಜಾಲ ಅಂದ್ರೆ ಏನು? ಫುಡ್ ವೆಬ್ ಅಂತ ಕರೆಯಲಾಗ್ತದೆ. ಒಂದು ಪರಿಸರ ವ್ಯವಸ್ಥೆಯಲ್ಲಿ ಆಹಾರ ಸರಪಳಿಗಳು ಒಂದು ಸಂಕೀರ್ಣವಾದ ಸಂಬಂಧವನ್ನು ಹೊಂದಿರ್ತವು. ಅದನ್ನು ಆಹಾರ ಜಾಲ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಬಹುತೇಕ ಜೀವಿಗಳು ಒಂದೇ ಬಗೆಯ ಆಹಾರವನ್ನು ತಿನ್ನಲ್ಲ, ಒಂದಕ್ಕಿಂತ ಹೆಚ್ಚು ಬಗೆಯ ಆಹಾರ ಪದಾರ್ಥ ಸೇವ ಸೇವಿಸುವುದರಿಂದ ಒಂದು ಆಹಾರ ಜಾಲ ನಿರ್ಮಾಣ ಆಗ್ತದೆ. ಆಹಾರ ಜಾಲದ ಒಂದು ಚಿತ್ರವನ್ನು ನಾವು ಇಲ್ಲಿ ನೋಡಬಹುದಾಗಿದೆ.
ಪರಿಸರ ವ್ಯವಸ್ಥೆಯಲ್ಲಿ ಸಾಮಾನ್ಯವಾಗಿ ಆಹಾರ ಸರಪಳಿಗಳ ನಡುವೆ ಒಂದು ನಿಕಟವಾದ ಸಂಬಂಧ ಇರ್ತದೆ, ಅವನ ಮೇಲೆ ಅವಲಂಬನೆ ಆಗಿರ್ತದೆ. ಇನ್ನು ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿಯ ಹರಿವು ಯಾವಾಗಲೂ ಏನಿರ್ತದೆ ಅಂದ್ರೆ ಏಕಮುಖವಾಗಿ ಇರ್ತದೆ, ದ್ವಿಮುಖವಾಗಿ ಇರಲ್ಲ. ಎಲ್ಲ ಶಕ್ತಿಗೆ ಮೂಲ ಕಾರಣ ಸೂರ್ಯ. ಸೂರ್ಯನೇ ಪ್ರಾಥಮಿಕ ಶಕ್ತಿಯ ಆಕಾರ ಆಗಿರ್ತ. ಆ ಸೂರ್ಯನ ಶಕ್ತಿಯನ್ನು ಬಳಸಿಕೊಂಡು ಪರಿಸರ ವ್ಯವಸ್ಥೆಯಲ್ಲಿ ಹಸಿರು ಸಸ್ಯಕ್ಕೆ ವರ್ಗಾವಣೆ ಆಗ್ತದೆ. ಅಂದರೆ ಪರಿಸರ ವ್ಯವಸ್ಥೆಯಲ್ಲಿ ಸಸ್ಯಗಳಿಗೆ ವರ್ಗಾವಣೆ ಆಗ್ತಕ್ಕಂಥ ಸೂರ್ಯನ ಶಕ್ತಿಯ ಪ್ರಮಾಣ ಕೇವಲ ಹತ್ತರಷ್ಟು ಮಾತ್ರ ಆಹಾರ ಶಕ್ತಿಯಾಗಿ ವರ್ಗಾವಣೆ ಆಗ್ತದೆ, ತೊಂಬತ್ತರಷ್ಟು ನಷ್ಟ ಆಗ್ತದೆ. ಹಾಗಾದ್ರೆ ಇಲ್ಲಿ ಸಾಕಷ್ಟು ಏನಾಗ್ತದೆ, ಜೀವಿಗಳು ಜೀರ್ಣಕ್ರಿಯೆಯಲ್ಲಿ ಕೆಲಸ ಮಾಡುವಾಗ ಶಕ್ತಿಯನ್ನು ವ್ಯಯಿಸ್ತಾವು, ಬೆಳವಣಿಗೆಗೆ, ಸಂತಾನೋತ್ಪತ್ತಿ ಕ್ರಿಯೆ, ಈ ರೀತಿ ಸಾಕು ಶಕ್ತಿಯನ್ನು ವ್ಯಯಿಸ್ತಾವು. ಒಂದು ಜೀವಿ ಮತ್ತೊಂದು ಜೀವಿಯನ್ನು ತಿಂದಾಗ ಆ ಜೀವಿಗೆ ಶಕ್ತಿ ಏಕಮುಖವಾಗಿ ಸಂಚರಿಸೋದಲ್ಲದೆ ಕೇವಲ ಶಕ್ತಿ ಹತ್ತರಷ್ಟು ಮಾತ್ರ ಇರ್ತದೆ, ತೊಂಬತ್ತರಷ್ಟು ಘಟಕಗಳು ನಷ್ಟ ಆಗ್ತದೆ. ಅಂದರೆ ಹುಲ್ಲನ್ನು ತಿಂತಕ್ಕಂಥ ಜೀವಿಯಲ್ಲಿ ಹತ್ತು ಸಾವಿರದಷ್ಟು ಶಕ್ತಿ ವರ್ಗಾವಣೆ ಆಗ್ತದೆ. ಹುಲ್ಲನ್ನು ತಿಂತಕ್ಕಂಥ ಮಿಡತೆಗೆ ಅದರ ಹತ್ತು ಪರ್ಸೆಂಟ್ ಅಂದಾಗ ಸಾವಿರಷ್ಟು ಶಕ್ತಿ ವರ್ಗಾವಣೆ ಆಗ್ತದೆ. ತೊಂಬತ್ತರಷ್ಟು ಶಕ್ತಿ ಏನಾಗ್ತದೆ, ನಷ್ಟ ಆಗ್ತದೆ. ಭಕ್ಷಕ ಜೀವಿಯಿಂದ ಹೋದಂಗೆ ಹೋದಂಗೆ ಶಕ್ತಿ ವ್ಯಯ ಆಕೋತಾ ಹೋಗ್ತದೆ. ಕೊನೆಗೆ ಉನ್ನತ ಜೀವಿಗಳಲ್ಲಿರ್ತಕ್ಕಂಥ ಶಕ್ತಿಯ ಪ್ರಮಾಣ ತೀರಾ ಕಡಿಮೆ ಆಗ್ತದೆ. ಒಂದು ಪರಿಸರ ವ್ಯವಸ್ಥೆಯ ಶಕ್ತಿಯ ಸಂಚಾರ ಹೆಂಗಾಗ್ತದೆ ಅನ್ನೋದನ್ನು ಒಂದು ಉದಾಹರಣೆ ಮೂಲಕ ನೋಡ್ಬೋದು ನಾವು. ಉತ್ಪಾದಕ ಜೀವಿಯಾಗಿರ್ತಕ್ಕಂಥ ಸಸ್ಯಗಳಲ್ಲಿ ಒಂದು ಸಾವಿರ ಜೂಲ್ದಷ್ಟು ಶಕ್ತಿ ಇದ್ದಾಗ ಮೊಲಕ್ಕೆ ಹುಲ್ಲು ಸಸ್ಯಗಳು ಅಂದ್ರೆ ಮೊಲ ಸಸ್ಯವನ್ನು ತಿಂತಕ್ಕಂಥ ಮೊಲ ಕೇವಲ ನೂರಷ್ಟು ಏನಾಗ್ತದೆ ಜೂಲ್ದಷ್ಟು ಶಕ್ತಿ ವರ್ಗಾವಣೆ ಆಗ್ತದೆ. ಯಾಕೆ ಒಂದು ಸಾವಿರ ಜೂಲ್ದ ಹತ್ತು ಪರ್ಸೆಂಟ್ ಅಂದಾಗ ನೂರು ಜೂಲ್ ಆಗ್ತದೆ. ನಮ್ಮ ಮೊಲನ ತಿಂತಕ್ಕಂಥ ಬೆಕ್ಕಿಗೆ ಅದರ ಹತ್ತರಷ್ಟು ವರ್ಗಾವಣೆ ಆಗ್ತದೆ ಅಂದಾಗ ಹತ್ತು ಜೂಲ್ ವರ್ಗಾವಣೆ ಆಗ್ತದೆ. ಬೆಕ್ಕನ್ನು ತಿಂತ ಹುಲಿಯಲ್ಲಿ ತೊಂ ಒಂದು ಪರ್ಸೆಂಟ್ ವರ್ಗಾವಣೆ ಆಗ್ತದೆ. ಈ ರೀತಿ ಒಂದು ಪೋಷಣ ಸ್ತರದಿಂದ ಇನ್ನೊಂದು ಪೋಷಣ ಸ್ತರಕ್ಕೆ ಶಕ್ತಿ ವರ್ಗಾವಣೆ ಹತ್ತರಷ್ಟು ಮಾತ್ರ ಇರ್ತದೆ, ತೊಂಬತ್ತರಷ್ಟು ಉಷ್ಣ ರೂಪದಲ್ಲಿ ನಷ್ಟ ಆಗೋದನ್ನು ನಾವು ನೋಡ್ಬೋದು. ನೆಕ್ಸ್ಟು ಜೈವಿಕ ಸಂವರ್ಧನೆ ಅಂತ ಕರೆಯಲಾಗ್ತದೆ. ಅಂದರೆ ಜೈವಿಕ ಸಂವರ್ಧನೆ ಅಂದರೆ ಕೆಲವು ಹಾನಿಕಾರಕ ರಾಸಾಯನಿಕ ರಾಸಾಯನಿಕಗಳು ನಮಗೆ ಗೊತ್ತಾಗದಂತೆ ನಮ್ಮ ದೇಹವನ್ನು ಆಹಾರ ಸರಪಳಿಯ ಮೂಲಕ ಸೇರ್ತವು. ಹಲವಾರು ಕೀಟನಾಶಕನ ಇತರ ರಾಸಾಯನಿಕವನ್ನು ಬಳಸುವ ಒಂದು ಮುಖ್ಯ ಕಾರಣ ಅದ್ಯಾವುದಂದ್ರೆ ಬೆಳೆಗಳು ಉತ್ತಮವಾಗಿ ಬರ್ಲತ್ತ ಏನು ಮಾಡ್ತದೆ ಅಥವಾ ರೋಗಗಳನ್ನು ರಕ್ಷಣೆ ಮಾಡೋಕೆ, ಕೀಟಗಳಿಂದ ರಕ್ಷಣೆ ಮಾಡೋಕೆ ಕೆಲವು ರಾಸಾಯನಿಕವನ್ನು ನಾವು ಸಿಂಪಡಣೆ ಮಾಡ್ತೇವೆ. ಇದರಿಂದ ಅವು ನೀರಿನೊಂದಿಗೆ ಹರಿದು ಮಣ್ಣಿಗೆ ಇಂಗಿ ಮಣ್ಣಿಗೆ ಸೇರ್ಪಡೆ ಆಗ್ತಾವೆ. ಇದರಿಂದ ಮಣ್ಣಲ್ಲಿರ್ತಕ್ಕಂಥ ಕೆಲವೊಂದು ಮಣ್ಣಿರ್ತಕ್ಕಂಥ ಕೆಲವೊಂದು ಲವಣಾಂಶಗಳು ಗಿಡಗಳಿಗೆ ಹೀರಿಕೊಂಡು ನೀರಿನ ಆಕಾರ ಮೂಲಕ ಜಲಸಸ್ಯಗಳು ಪ್ರಾಣಿಗಳು ಪಡೆದುಕೊಳ್ತಾವೆ. ಇದರಿಂದ ಅದು ಪ್ರಾಣಿಗಳಿಗೆ ವರ್ಗಾವಣೆ ಆಗ್ತದೆ. ಈ ರಾಸಾಯನಿಕಗಳು ವಿಘಟನೆಗೆ ಒಳಗಾಗದ ಕಾರಣ ಇವು ಪ್ರತಿ ಪೋಷಣಾ ಸ್ತರದಲ್ಲಿ ಸಂಗ್ರಹ ಹಾಕುತ್ತಾ ಹೋಗ್ತಾವು. ಈ ರೀತಿ ಯಾವುದೇ ಆಹಾರ ಸರಪಳಿಯಲ್ಲಿ ಮಾನವರು ಉನ್ನತ ಮಟ್ಟವನ್ನು ಆಕ್ರಮಿಸಿಕೊಳ್ಳುವುದರಿಂದ ಈ ರಾಸಾಯನಿಕಗಳು ಗರಿಷ್ಠ ಸಾಂದ್ರತೆಯಲ್ಲಿ ನಮ್ಮ ದೇಹವನ್ನು ಸಂಗ್ರಹ ಆಗ್ತವೆ. ಈ ವಿದ್ಯಮಾನವನ್ನು ಜೈವಿಕ ಸಂವರ್ಧನೆ ಅಂತ ಕರೆಯಲಾಗ್ತದೆ, ಬಯೋಲಾಜಿಕಲ್ ಮ್ಯಾಗ್ನಿಫಿಕೇಷನ್ ಅಂತ ಕರೆಯಲಾಗ್ತದೆ. ಅಂದ್ರೆ ಹಾನಿಕಾರಕ ಅಥವಾ ಮಾಲಿನ್ಯಕಾರಕ ವಸ್ತುಗಳ ಸಾರತೆ ಆಹಾರ ಸರಪಳಿಯಲ್ಲಿ ಒಂದು ಪೋಷಣಾ ಸ್ತರದಿಂದ ಇನ್ನೊಂದು ಪೋಷಣಾ ಸ್ತರಕ್ಕೆ ಸಾದಂತೆ ಕ್ರಮೇಣ ಹೆಚ್ಚುತ್ತಾ ಹೋಗುವ ಪ್ರಕ್ರಿಯೆಗೆ ನಾವು ಜೈವಿಕ ಸಂವರ್ಧನೆ ಅಂತ ಕರೆಯಲಾಗ್ತದೆ. ಇನ್ನು ಮುಂದೆ ಪಠ್ಯದ ಮಧ್ಯದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಪೋಷಣಾ ಸ್ತರಗಳು ಎಂದರೇನು? ಆಹಾರ ಸರಪಳಿಗೆ ಒಂದು ಉದಾಹರಣೆಯನ್ನು ಕೊಡಿ. ಅದರಲ್ಲಿ ವಿವಿಧ ಪೋಷಣಾ ಸ್ತರಗಳನ್ನು ಹೆಸರಿಸಿ. ಸರಿಯಾದ ಉತ್ತರ ಇಲ್ಲದ ಪೋಷಣಾ ಸಂಬಂಧದಲ್ಲಿ ಆಹಾರ ಸರಪಳಿಗಳಲ್ಲಿ ಆಹಾರ ಶಕ್ತಿಯು ವರ್ಗಾವಣೆಯಾಗುವ ವಿವಿಧ ಹಂತಗಳನ್ನು ಪೋಷಣಾ ಸ್ತರಗಳು ಎನ್ನುವರು. ಉದಾಹರಣೆಗೆ ಹುಲ್ಲನ್ನು ತಿಂತಕ್ಕಂಥ ಮಿಡತೆ, ಮಿಡತೆಯನ್ನು ತಿಂತಕ್ಕಂಥ ಕಪ್ಪೆ, ಕಪ್ಪೆಯನ್ನು ತಿಂತಕ್ಕಂಥ ಹಾವು, ಹಾವು ತಿಂತಕ್ಕಂಥ ಹದ್ದು. ಇನ್ನು ಪರಿಸರ ವ್ಯವಸ್ಥೆಯಲ್ಲಿ ವಿಘಟಕಗಳ ಪಾತ್ರವೇನು? ಸಂಕೀರ್ಣ ಸಾವಯವ ಪದಾರ್ಥಗಳನ್ನು ಸರಳ ನಿರವಯವ ಪದಾರ್ಥಗಳಾಗಿ ವಿಘಟಿಸುವ ಸೂಕ್ಷ್ಮಾಣುಜೀವಿಗಳನ್ನು ವಿಘಟಕ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳನ್ನು ಕೊಡ್ ಕೊಡ್ಬೋದು. ಇನ್ನು ಪರಿಸರ ವ್ಯವಸ್ಥೆಯಲ್ಲಿ ವಿಘಟಕ ಕೆಲ ಕೆಲಸ ಏನ, ಪಾತ್ರ ಏನಂದಾಗ ಇವು ಸತ್ತ ಸಸ್ಯ ಪ್ರಾಣಿಗಳನ್ನು ವಿಘಟಿಸಿ ನಿರವಯವ ಪದಾರ್ಥಗಳಾಗಿ ವಿಂಗಡಣೆ ಮಾಡ್ತಾವು. ಪರಿಸರವನ್ನು ಶುಚಿಯಾಗಿಡ್ತಾವು, ಮಣ್ಣಿನ ಫಲವತ್ತತೆಯನ್ನು ಹೆಚ್ಚುವಂತೆ ಮಾಡ್ತಾವು, ಉತ್ಪಾದಕ ಸಸ್ಯಗಳಿಗೆ ಪೋಷಕಗಳನ್ನು ಒದಗಿಸಿಕೊಡ್ತಾವು ಒದಗಿಸಿಕೊಡ್ತಾವು. ಓಜೋನ್ ಪದರ ಮತ್ತು ಅದು ಹೇಗೆ ಶಿಥಿಲೀಕರಣಗೊಳ್ತದೆ ಅಂದ್ರೆ, ಓಜೋನ್ ಪದರ ಅಂದರೆ ಏನು, ಅದು ಎಲ್ಲಿ ರೂಪುಗೊಳ್ತದೆ? ಆಕ್ಸಿಜನ್ ಮೂರು ಪರಮಾಣುವಿಂದ ರೂಪುಗೊಂಡಂಥ ಅಣುವನ್ನು ಓಜೋನ್ ಅಂತ ಕರೆಯಲಾಗ್ತದೆ. ಅದು ಸ್ತರಗೋಳದಲ್ಲಿ ರೂಪುಗೊಳ್ತಕ್ಕಂಥದ್ದು. ಓಜೋನ್ ಎಂಬುದು ವಾತಾವರಣ ಉನ್ನತ ಸ್ತರಗಳಲ್ಲಿ ನೀಳಾತ ಕಿರಣದ ಆಕ್ಸಿಜನ್ ಓ ಟು ಜೊತೆಗೆ ಸೇರಿ ಒಂದು ಸಂಯುಕ್ತ ಉಂಟಾಗ್ತದೆ. ವಿಭಜನೆಯಾಗಿ ಓ ಟು ವಿಭಜನೆಯಾಗಿ ಎರಡು ಆಕ್ಸಿಜನ್ ಪರಮಾಣುಗಳಾಗ್ತದೆ. ಅದರ ಆಕ್ಸಿಜನ್ ಪರಮಾಣು ಒಂದು ಆಕ್ಸಿಜನ್ ಅಣು ಜೊತೆ ಕೂಡಿ ಓಜೋನ್ ರೂಪುಗೊಳ್ತಕ್ಕಂಥದ್ದು. ಇನ್ನು ಕ್ಲೋರೋಫ್ಲೋರೋಕಾರ್ಬನ್ ಓಜೋನ್ ಪದರವನ್ನು ಹೇಗೆ ನಾಶ ಮಾಡ್ತದೆ? ಇಲ್ಲಿ ಸರಿಯಾದ ಉತ್ತರವನ್ನು ನೀಡಲಾಗಿದೆ, ವಿದ್ಯಾರ್ಥಿಗಳು ನೋಡಿಕೊಳ್ಬೇಕಾಗ್ತಕ್ಕಂಥದ್ದು.
ಇನ್ನು ಜೈವಿಕ ವಿಘಟನೆ ಒಳಗಾಗ್ತಕ್ಕಂಥ ವಸ್ತುಗಳು, ಜೈವಿಕ ವಿಘಟನೆಗೆ ಒಳಗಾಗದೇ ಇರತಕ್ಕಂಥ ವಸ್ತುಗಳ ನಡುವೆ ಏನು ವ್ಯತ್ಯಾಸ ಅಂದಾಗ ನೋಡ್ಬೋದು. ಜೈವಿಕ ವಿಘಟನೆ ಒಳಗಾಗ್ತಕ್ಕಂಥ ವಸ್ತುಗಳು ಜೈವಿಕ ಕ್ರಿಯೆಯಿಂದ ವಿಘಟನೆ ಹೊಂದುವ ವಸ್ತುಗಳನ್ನು ಜೈವಿಕ ವಿಘಟನೆಗೆ ಒಳಗಾಗುವ ವಸ್ತುಗಳು, ಜೈವಿಕ ಕ್ರಿಯೆಯಿಂದ ವಿಘಟನೆಗೆ ಒಳಗಾಗದ ವಸ್ತುಗಳನ್ನು ಜೈವಿಕ ವಿಘಟನೆಗೆ ಒಳಗಾಗದ ವಸ್ತು ಅಂತ ಕರೆಯಲಾಗ್ತದೆ. ಉದಾಹರಣೆಯನ್ನು ಇಲ್ಲಿ ನೋಡ್ಬೋದು. ಅಭ್ಯಾಸದ ಪ್ರಶ್ನೋತ್ತರಗಳು.
ಬ್ಯಾಂಕ್
ಒಂದು ಪೋಷಣಾ ಸ್ತರದ ಎಲ್ಲ ಜೀವಿಗಳನ್ನು ತೆಗೆದುಹಾಕುವುದರ ಪರಿಣಾಮವು ವಿವಿಧ ಪೋಷಣಾ ಸ್ತರಗಳಲ್ಲಿ ವಿಭಿನ್ನವಾಗಿರುತ್ತದೆ. ಯಾವ ಪೋಷಣಾ ಸ್ತರದ ಜೀವಿಗಳು ಪರಿಸರ ವ್ಯವಸ್ಥೆಗೆ ಯಾವುದೇ ಹಾನಿಯಾಗದಂತೆ ತೆಗೆದುಹಾಕಬಹುದೇ? ಸರಿ ಉತ್ತರ ನೋಡಬಹುದು. ಜೈವಿಕ ಸಂವರ್ಧನೆ ಎಂದರೆ ಪರಿಸರ ವ್ಯವಸ್ಥೆಯಲ್ಲಿ ವಿವಿಧ ಹಂತಗಳಲ್ಲಿ ಈ ವರ್ಧನೆಯ ಮಟ್ಟ ವಿಭಿನ್ನವಾಗಿರುತ್ತದೆ.
ಬ್ಯಾಂಕ್ ಕೊಟ್ಟಿಲ್ಲ.